ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಗೆಳೆಯರೇ, ಇಂದು ನಾವು ಚೀನಾದ Chengdu J-20 ಹಾರಾಟ ಯಂತ್ರದ ಬಗ್ಗೆ ಚರ್ಚಿಸೋಣ. ಅಲ್ಲಲ್ಲ, ಇದು Chengdu J-20 ಯುದ್ಧ ವಿಮಾನ. ಚೀನಾದ Chengdu J-20 ಅನ್ನು ತಮ್ಮ ವಿಶ್ವಮಟ್ಟದ ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ಎಂದು ಚೀನಾ ತೋರಿಸುತ್ತದೆ. ಆದರೆ ವಾಸ್ತವಿಕವಾಗಿ ಹೈ ಎಂಡ್ ಏರ್ ಕಂಬ್ಯಾಟ್ಗೆ ಮುಖ್ಯವಾಗಿರುವ ಅಂಶಗಳನ್ನು ನೋಡಿದರೆ ಪರಿಪಕ್ವ ಇಂಜಿನ್ಗಳು, ನಿಜವಾದ ಕಡಿಮೆ ರೆಡಾರ್ ಗೋಚರತೆ, ಏವಿಯಾನಿಕ್ಸ್ ಮತ್ತು ಸೆನ್ಸಾರ್ ಫ್ಯೂಷನ್, ನಿರಂತರ ಕಾರ್ಯಾಚರಣೆ ಮತ್ತು ಕಾರ್ಯತಂತ್ರ. Chengdu J-20 ಚೀನಾದ ವಿಮಾನೋದ್ಯಮ ಕ್ಷೇತ್ರದ ಮೂಲ ದುರ್ಬಲತೆಗಳನ್ನು ಎತ್ತಿ ತೋರಿಸುತ್ತಿದೆ ಎಂದು ವರದಿಯಲ್ಲಿ ಹೇಳಿದೆ. ಹಾರಿದಂತೆ ಕಾಣುತ್ತೆ. ಈ ದೊಡ್ಡ ದೀರ್ಘ ದೂರ ಹಾರುವ ಡಬಲ್ ಇಂಜಿನ್ ವಿಮಾನ ಕೆನಾರ್ಡ್ ಸ್ಟೈಲ್ನ ವಿನ್ಯಾಸ ಹೊಂದಿದೆ ಮತ್ತು ಇಂಟರ್ನಲ್ ವೆಪನ್ ಬೇಸ್ಗಳು. ಆದರೆ ಇದರ ತಾಂತ್ರಿಕ ಸಾಕ್ಷ್ಯಗಳು, ಕಾರ್ಯಾಚರಣೆಯ ಮಾದರಿಗಳು ಮತ್ತು ಓಪನ್ ಸೋರ್ಸ್ ವರದಿಯನ್ನು ಪರಿಶೀಲಿಸಿದಾಗ J-20 ಒಂದು ರಾಜಕೀಯ ಮತ್ತು ಉದ್ಯಮ ಸಾಧನೆಯಂತೆ ತೋರುತ್ತದೆ. ಯುದ್ಧದಲ್ಲಿ ತಕ್ಷಣದ ಬದಲಾವಣೆ ಮಾಡುವ ಒಂದು ಯುದ್ಧ ವಿಮಾನವಲ್ಲ. ಈ J-20 ಯುದ್ಧ ವಿಮಾನಗಳಿಗೆ ಇಂಜಿನ್ನ ಸಮಸ್ಯೆಗಳು ದೊಡ್ಡ ಅಡ್ಡಿಯಾಗಿದೆ. ಹೈ ಎಂಡ್ ಫೈಟರ್ಗೆ ಬೇಕಾದ ಇಂಜಿನ್ ಕೇವಲ ಶಕ್ತಿ ನೀಡುವುದು ಮಾತ್ರವಲ್ಲ, ನಿರಂತರ ವಿಶ್ವಾಸಾರ್ಹತೆ, ತಾಪಮಾನದ ನಿರ್ವಹಣೆ ಮತ್ತು ಕಡಿಮೆ ನಿರ್ವಹಣೆಯ ಅಗತ್ಯವಿದೆ. ಚೀನಾ ಇಂತಹ ಇಂಜಿನನ್ನು ತಯಾರಿಸಲು ಹಿಂಜರಿಯುತ್ತಿದೆ. ಇದು J-20 ಯುದ್ಧ ವಿಮಾನದ ಮುಖ್ಯ ತಾಂತ್ರಿಕ ದುರ್ಬಲತೆಯಾಗಿದೆ. ಆರಂಭಿಕ J-20 ಯುದ್ಧ ವಿಮಾನಗಳಲ್ಲಿ ರಷ್ಯಾ ನಿರ್ಮಿತ AL-31 derivative ಇಂಜಿನ್ಗಳನ್ನು ಅಳವಡಿಸಲಾಗಿತ್ತು. ಇವನ್ನು ಚೀನಾ ಮುಂದೆ ಹೋದಂತೆ ಕದ್ದು ರಿವರ್ಸ್ ಇಂಜಿನಿಯರಿಂಗ್ ಮೂಲಕ ಚೀನಾ WS-10 ಇಂಜಿನ್ಗಳನ್ನು ನಿರ್ಮಿಸಿ ಬಳಸುತ್ತಿವೆ. ಇದರ ಅಪ್ಗ್ರೇಡ್ ವರ್ಷನ್ ಆದ ಚೀನಾ ತಯಾರಿಸಿದ ಈ WS-15 J-20 ಯುದ್ಧ ವಿಮಾನಗಳಿಗೆ ಉತ್ತರ ಎಂದು ಮಾರ್ಕೆಟ್ ಮಾಡಲಾಗಿದೆ. ಇಂಜಿನ್ಗಳ ನಿರ್ಮಾಣದಲ್ಲಿನ ಅನೇಕ ವಿಳಂಬಗಳು, ಶಕ್ತಿ ಇಳಿಕೆಯಿಂದಾಗಿ ಚಿಂತೆ ಮತ್ತು ಸಹಿಷ್ಣುತೆ ಪರೀಕ್ಷೆಗಳ ಸಮಯದಲ್ಲಿ ಹಲವಾರು ವಿಳಂಬಗಳು, ಬಾಳಿಕೆಯ ಬಗ್ಗೆ ಕಳವಳಗಳು ಮತ್ತು ಇಂಜಿನ್ ಭಾಗಗಳಲ್ಲಿನ ಅಕಾಲಿಕ ಸವೆತದ ಸಮಸ್ಯೆಗಳ ವರದಿಗಳನ್ನು ಎದುರಿಸಿದೆ ಎಂದು ವರದಿಗಳು ಹೊರಬರುತ್ತಿವೆ. ಇದರಿಂದ J-20ಯ ನಿರಂತರ ಸೂಪರ್ಸಾನಿಕ್ ಹಾರಾಟಗಳು ಕಡಿಮೆಯಾಗುತ್ತಿವೆ.
ಮಿಷನ್ ದರ ಕಡಿಮೆಯಾಗುತ್ತದೆ, ನಿರ್ವಹಣೆ ಹೆಚ್ಚು ಅಗತ್ಯವಿದೆ ಮತ್ತು ದೀರ್ಘ ಸಮಯದ ಹಾರಾಟದ ಸಂದರ್ಭದಲ್ಲಿ ದುರ್ಬಲತೆಯಾಗಿ ಪರಿಣಮಿಸುತ್ತದೆ. ಸ್ಟೆಲ್ತ್ ಮತ್ತು ರೆಡಾರ್ ಕಾನ್ಫಿಗರೇಷನ್: J-20 ಯಂತ್ರದ ದೊಡ್ಡ ಶರೀರ ಮತ್ತು ಹೊರಗಿನ ರೂಪವು ಅಮೆರಿಕಾದ F-22 Raptor ಅಥವಾ F-35 ಯುದ್ಧ ವಿಮಾನಗಳನ್ನು ಹೋಲಿಸಿದಾಗ ಹೆಚ್ಚಿನ ರೆಡಾರ್ ಕ್ರಾಸ್ ಸೆಕ್ಷನ್ ನೀಡುತ್ತದೆ. PBLA ಭದ್ರತಾ ಪ್ರದರ್ಶನಗಳು, ಫ್ಲೈಓವರ್ಗಳು ಮತ್ತು ಲೀಕ್ ಆಗಿರುವ ಚಿತ್ರಗಳು ಶತ್ರುಗಳಿಗೆ ಉತ್ತಮ ಡೇಟಾಗಳನ್ನು ನೀಡಿವೆ. ಇದರಿಂದ ಸ್ಟೆಲ್ತ್ ವಿಮಾನಗಳ ರಹಸ್ಯತೆ ಕಡಿಮೆಯಾಗಿದ್ದು, ಗಂಭೀರ ಹೈ ಎಂಡ್ ಮಿಷನ್ಗಳಲ್ಲಿ J-20 ಯುದ್ಧ ವಿಮಾನದ ಯೋಗ್ಯತೆ ಕಡಿಮೆಯಾಗುತ್ತದೆ. ಸೆನ್ಸಾರ್ ಫ್ಯೂಷನ್ ಮತ್ತು ಎಲೆಕ್ಟ್ರಾನಿಕ್ ಯುದ್ಧದಲ್ಲಿ ಚೀನಾದ ಹಿಂಜರಿಕೆ. ಆಧುನಿಕ ಸೆನ್ಸಾರ್ ಫ್ಯೂಷನ್ ಸ್ಥಾಪನೆಗೆ ಅನುಭವ, ಬಲವಾದ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಸ್ಥಿರ ಸರಬರಾಜು ಸರಪಳಿ ಸಪ್ಲೈ ಚೈನ್ ಮತ್ತು ಹಲವಾರು ಗಂಟೆಗಳ ಜಟಿಲ ಹಾರಾಟ ನಡೆಸಬೇಕು. ಚೀನಾ ಈ ಕ್ಷೇತ್ರಗಳಲ್ಲಿ ವೇಗವಾಗಿ ಬೆಳೆಯುತ್ತಿದೆ, ಆದರೆ ಇನ್ನೂ ಕೂಡ ಅಮೆರಿಕದ ಪ್ರೋಗ್ರಾಂಗಳಿಗೆ ತಕ್ಕಂತೆ ಸಮಾನತೆಯನ್ನು ತೋರಿಸಲು ಸಾಧ್ಯವಾಗಿಲ್ಲ. ಅದರ ಪರಿಣಾಮ J-20 ಯುದ್ಧ ವಿಮಾನದ ಪರಿಸ್ಥಿತಿ ಅರಿವು, ಪ್ರತಿಸ್ಪರ್ಧಾತ್ಮಕ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನ ಕಾರ್ಯಕ್ಷಮತೆ ಯುದ್ಧದ ಸಮಯದಲ್ಲಿ ಪ್ರಚಾರ ಮಾಡಿರುವಂತೆ ಭರವಸೆಯಾಗಿರಲಾರದು ಎಂದು ಅಭಿಪ್ರಾಯಪಡಲಾಗಿದೆ. ಸಾರಾಂಶವಾಗಿ, Chengdu J-20 ಯುದ್ಧ ವಿಮಾನವು ಒಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹೊಂದಿಲ್ಲ ಹಾಗೂ ಆದರೆ ಹೈ ಎಂಡ್ ಏರ್ ಕಂಬ್ಯಾಟ್ನಲ್ಲಿ ತಕ್ಷಣದ ಬದಲಾವಣೆಯನ್ನು ತರುವ ಯುದ್ಧ ವಿಮಾನವಲ್ಲ ಎಂಬುದನ್ನು ನಾವು ಗಮನಿಸಬೇಕಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ, ಭಾರತ ಮಾತೆಗೆ ಜೈ.